ಅವ್ರಿಗೆ ಸನ್ಮಾನ ಮಾಡ್ಲಿಕ್ಕೆ ಬಂದೀವಿ ಅಧಿಕಾರಿಗೆ.
ಸನ್ಮಾನ ಮಾಡಕ್ ಬಂದಿದ್ದೆವು.
ಈಗ ಮೂರ್ ಗಂಟೆ ತನ ಇಲ್ಲ ಅಂತ ನಮ್ಗೆ ಅವಕಾಶ ಕೊಡ್ತಾ ಇಲ್ಲ ಪಿ ಎಸ್ ಐ ಸಾಹೇಬರು. ಮತ್ತ ಆಮೇಲೆ ನಮ್ದು ಡೆಪ್ಟಿ ತಹಸೀಲ್ದಾರ್ ಅವರು ಮೂರ್ ಗಂಟೆ ತನ ನಿನ್ನರ ಅಂದಾರ. ಹಂಗಾಗಿ ನಾವು ಅವ್ರಿಗೆ ಅವ್ರಿಗೆ ನಾವು ಗೌರವ ಕೊಡ್ಬೇಕು ಸರ್. ಇಲ್ಲ ಅಂದ್ರೆ ಕಾನೂನು ಉಲ್ಲಂಘನೆ ಆಗ್ತದೆ.
ಅವ್ರು ಕೂಡ ಅಂದಾರ, ಕುಂತಿದ್ದೆವು.
ನಮ್ಮ P S I sir C Siddu ಗಿರಿಗೌಡ್ರು sir ಅವ್ರು ನಮ್ಗ ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ಕೂಡ ಅಂದ್ರೆ ನಾವು ಕುಂತೀವಿ ಸರ್.
ಮೇಡಮ್ ಅವರ, ನಾ ನಾನು ನಾ ನಿಮ್ಗೆ ಕೂಡ ಅಂದಿಲ್ಲ, ವೇಟ್ ಮಾಡತ್ ಹೇಳಿಲ್ಲ. ನೀವು ಹಂಗ್ ಮಾಡಿ ಪಿ ಎಸ್ ಸಾಹೇಬ್ರ ಅನ್ನಕ್ ಹೋಗ್ಬೇಡ್ರಿ.
ಹಾ ಸರ್, ಸರ್ ಸರ್ ಈಗ ಈಗ ನೀವೇನ್ ಮಾಡಾರ ಅಂತೀರಿ ಸರ್ ಈಗ?
ನಿಮ್ಗೆ ಹೇಳಿನಿ ನಾನು ನಾನು ಹೇಳಿನಿ, ನಾ ಏನು ಹೇಳಿಲ್ಲ ನಿಮ್ಗ. ನೀವು ಮಾಡ್ತಿದ್ರೆ ಕರ್ಕೊಂಡ್ ಬಂದೀನಿ, ಮಾಡ್ರಿ, ಮಾಡಲ್ಲ.
ಇಲ್ಲ ಇಲ್ಲ, ಅಷ್ಟೇ ಅಷ್ಟೇ ಸರ್. ಈಗ ಗ್ರೇಡ್ ಟು ತಹಸೀಲ್ದಾರ್ ಅವರು, ಗ್ರೇಡ್ ಟು ತಹಸೀಲ್ದಾರ್ ಸರ್ ಅವರು ನಮಗೆ ಇಲ್ಲಿ ಮೂರ್ ಗಂಟೆ ತನಕ ಕೂಡ್ಲಿಕ್ಕೆ ಹೇಳಿದಾರೆ, ನಾವು ಕುಂತೀವಿ.
ನಾ ಏನು ಹೇಳಿಲ್ಲ ನಿಮ್ಗ.
ತಹಸೀಲ್ದಾರ್ ಅವ್ರು ಯಾವಾಗ ಬರ್ತಾರೆ ಅವಾಗ ದಕ್ಷ ಅಧಿಕಾರಿಗಳು, ಯಾಕಂದ್ರೆ ಒಳ್ಳೆ ಅಧಿಕಾರಿ ನಮ್ಮ ಬೀದರ್ ಜಿಲ್ಲೆ ತಾಲೂಕಿನಲ್ಲಿ ಬಂದಾಗಿನಿಂದ ಯಾವುದೇ ಪಾಪ ಬಡವರಿಗೆ ಯಾವುದೇ ಸತಾಯಿಸ್ತಾ ಇಲ್ಲ. ಸರಿಯಾದ ಸಮಯಕ್ಕೆ ಸಕಾಲದಲ್ಲಿ ಕೆಲಸಗಳು ಮಾಡ್ಕೊಡ್ತಾ ಇದ್ದಾರೆ. ಕಾಸ್ಟ್ ಇನ್ಕಮ್ ಆಗ್ಲಿ ಅಥವಾ ಯಾವುದೇ ಭೂಮಿಗೆ ಸಂಬಂಧ ಆದಂತ ವ್ಯಾಜ್ಯಗಳಾಗ್ಲಿ, ಯಾವುದೇ ವಿಧವಾ ವೇತನ ಆಗ್ಲಿ,
ರೇಷನ್ ಕಾರ್ಡ್ ಬಂದಿದ್ದಲ್ಲ ಈಗ.
ರೇಷನ್ ಕಾರ್ಡ್ಗಳಾಗ್ಲಿ, ಒಟ್ಟಾರೆಯಾಗಿ ಯಾವುದೇ ತಹಸೀಲ್ ಕಚೇರಿಗೆ ಸಂಬಂಧಪಡ್ತಕ್ಕಂಥ ಯಾವುದೇ ಕೆಲಸಗಳಾಗ್ಲಿ ಸಕಾಲದಲ್ಲಿ ಸರ್ಕಾರ ಏನು ಕೊಟ್ಟಿದೆ, ಸಕಾಲ ಸೇವೆಯನ್ನು ಜಾರಿ ಮಾಡಿದೆ, ಆ ಸಮಯದ ಒಳಗಡೆ ಮಾಡ್ತಕ್ಕಂಥ ಒಬ್ಬ ದಕ್ಷ ಅಧಿಕಾರಿಗೆ ನಾವು ಸನ್ಮಾನ ಮಾಡ್ಲಿಕ್ಕೆ ಬಂದೀವಿ. ನಾವ್ ಇವತ್ತು ಅವ್ರಿಗೆ ಅವಮಾನ ಮಾಡ್ತಾ ಇಲ್ಲ, ಅವ್ರ ವಿರುದ್ಧ ನಾವು ಧಿಕ್ಕಾರಕ್ಕೆ ಹೋಗ್ತಾ ಇಲ್ಲ. ಅವ್ರು ಒಳ್ಳೆ ಅಧಿಕಾರಿ ಇದ್ದಾರೆ, ಅವ್ರಿಗೆ ಸನ್ಮಾನ ಮಾಡ್ಲಿಕ್ಕೆ ಬಂದೀವಿ. ಸನ್ಮಾನ ಸ್ವೀಕರಿಸ್ಕೊಳ್ಳಿ ಸರ್.
ಈಗ ಡೆಪ್ಟಿ ತಹಸೀಲ್ದಾರ್ ಸರ್
ಅಲ್ಲ, ಈಗ ಮೂರ್ ಗಂಟೆ ತನಕ ಹೇಳ ಸರ್, ನಾವು ಕಾನೂನು ಉಲ್ಲಂಘನೆ ಮಾಡ್ತಕ್ಕಂಥವ್ರು ನಾವೆಲ್ಲ ಕೆ ಆರ್ ಎಸ್ ಪಕ್ಷದವರು. ಕಾನೂನಿಗೆ ಗೌರವ ಕೊಡ್ತೀವಿ ನಾವು, ದಕ್ಷ ಅಧಿಕಾರಿಗೆ ನಾವು ಸನ್ಮಾನ ಮಾಡ್ತೀವಿ, ಒಳ್ಳೆ ಅಧಿಕಾರಿಗೆ ನಾವು ಅವ್ರಿಗೆ ರೆಸ್ಪೆಕ್ಟ್ ಕೊಡ್ತೀವಿ. ಭ್ರಷ್ಟ ಅಧಿಕಾರಿಗೆ ಮಾತ್ರ ನಾವು ಬಿಡೋದಿಲ್ಲ, ಯಾವುದೇ ಇಲಾಖೆ ಇರಲಿ. ಇದು ನಮ್ ಚಾಲೆಂಜ್. ಹೌದು, ರಾತೋರಾತ್ರಿ ಯಾರ್ದೋ ಆಸ್ತಿ ಯಾರೋ ಹೆಸರಲ್ಲಿ ಆಗ್ತಾ ಇದೆ, ಅವ್ರ ಗಮನಕ್ಕೆ ಇಲ್ಲ. ಆಸ್ತಿಗಳು ಮನವಿ ಮಾಡ್ಕೊಳ್ತಾ ಇದ್ದು ಗ್ರೇಡ್ ಟು ತಹಸೀಲ್ದಾರ್ ಅವರಿಗೆ. ಸರ್, ತಹಸೀಲ್ದಾರ್ ಅವರು ಕೆಲ್ಸ ಬರ್ತೇನೆ ಅಂತಂದಾಗ ನಾವು ಮೂರ್ ಗಂಟೆ ತನ ತಡಿಲಿಕ್ ನಂಬಲ್ಲಿ, ಯಾಕಂದ್ರೆ ಇನ್ನ ಬೇರೆ ಬೇರೆ ದಕ್ಷ ಅಧಿಕಾರಿಗಳು ಕೂಡ ಇದ್ದಾರೆ ಪೊಲೀಸ್ ಇಲಾಖೆಯಲ್ಲಿ ಕೂಡ, ಬೀದರಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಕೂಡ ಒಂದ್ ಒಳ್ಳೆ ರೆಸ್ಪಾನ್ಸ್ ಮಾಡ್ತಕ್ಕಂಥ ಅಧಿಕಾರಿಗಳು ಕೂಡ ಇದ್ದಾರೆ. ಅವ್ರಿಗೆ ಕೂಡ ನಾವು ಸನ್ಮಾನ ಮಾಡ್ಬೇಕಾಗಿದೆ ಇನ್ ಮುಂದೆ ಹೋಗಿ. ಅದಕ್ಕಾಗಿ ಇವ್ರು ಮೂರ್ ಗಂಟೆ ತನಕ ಕೂಡ ಅಂತ ಹೇಳ್ತಾ ಇದ್ದಾರೆ ಗ್ರೇಡ್ ಟು ತಹಸೀಲ್ದಾರ್ ಅವ್ರು. ನೋಡೋಣ, ನಾವು ಕಾನೂನನ್ನ ಪಾಲನೆ ಮಾಡ್ತಕ್ಕಂಥವ್ರು, ಶೀಲ ಮತ್ತು ಶಿಸ್ತದಿಂದ ನಡೀತಕ್ಕಂಥ ನಮ್ಮ ಪಕ್ಷದವ್ರು. ಹಾಗಾಗಿ ನಾವು ಕಾನೂನನ್ನ ಉಲ್ಲಂಘನೆ ಮಾಡೋದಿಲ್ಲ, ಕೂಡ್ತೀವಿ. ಒಂದ್ ದಿವ್ಸ ಕೂಡ್ತೀವಿ, ಎರಡ್ ದಿವ್ಸ ಕೂಡ್ತೀವಿ, ನಮ್ಗೇನಂತ ಇದು ಇಲ್ಲ. ರಾಜ್ಯ ತುಂಬಾ ನೋಡ್ತಾ ಇರ್ಬೋದು ನಮ್ಮ ಪಕ್ಷದವ್ರು ನಾವ್ ಏನ್ ಮಾಡ್ತಾ ಇದೀವಿ ಅಂತಕ್ಕಂಥದ್ದು.